ದಿನ ಸಮಾಚಾರದ ಮತ್ತೊಂದು ವಿಚಾರದ ಕಡೆಗೆ ನಾವು ಹೋಗೋದಾದ್ರೆ, ಸಾಮಾನ್ಯವಾಗಿ ಕಾರ್ಯಾಂಗ, ನ್ಯಾಯಾಂಗ, ಶಾಸಕಾಂಗ ಅವರದ್ದೇ ಆದ ಒಂದು ಚೌಕಟ್ಟಿನ ಒಳಗೆ ಕೆಲಸವನ್ನ ಮಾಡಿದ್ರೆ ಒಂದು ಪ್ರಜಾಪ್ರಭುತ್ವ ವ್ಯವಸ್ಥೆ ಬಹಳ ಗಟ್ಟಿಯಾಗಿರುತ್ತೆ. ಆದ್ರೆ ಕೆಲವು ಸಂದರ್ಭಗಳಲ್ಲಿ ಇಲ್ಲಿ ಇಂಟರ್ಲಿಂಕ್ ಮತ್ತು ಆರೋಪಗಳು ಬರುತ್ತೆ. ಆ ತರದ ಆರೋಪಕ್ಕೆ ಒಂದು ಕಾರಣ ಆಗಿರೋದೇನು ಅಂದ್ರೆ, ಸುಪ್ರೀಂ ಕೋರ್ಟ್ ನ ಕೊಲೀಜಿಯಂ ಇತ್ತೀಚೆಗೆ ಕೆಲವು ನ್ಯಾಯಾಧೀಶರನ್ನ ನೇಮಕ ಮಾಡಿದೆ. ಆ ನ್ಯಾಯಾಧೀಶರ ನೇಮಕಕ್ಕೆ ಸಂಬಂಧಪಟ್ಟಂತೆ ಒಂದ್ ಆರೋಪಗಳು ಕೇಳಿ ಬರ್ತಾ ಇದೆ. ಈ ಆರೋಪಕ್ಕೆ ಈಗ ಗುರಿಯಾಗಿರೋದು ಮಹಾರಾಷ್ಟ್ರದಲ್ಲಿ ಹಿಂದೆ ಬಿಜೆಪಿಯ ವಕ್ತಾರರಾಗಿ, ಮುಖ್ಯ ವಕ್ತಾರರಾಗಿ, ಹಾಗೇನೆ ಅಲ್ಲಿನ ಕಾನೂನು ವಿಭಾಗದ ಕಾನೂನು ಘಟಕದ ಅಧ್ಯಕ್ಷೆಯಾಗಿನೂ ಕೆಲಸ ಮಾಡಿದಂತ ಆರತಿ ಸಟೆ ಅನ್ನುವಂತಹ ಓರ್ವ ವಕೀಲರು ತಮ್ಮ ಇಪ್ಪತ್ತು ವರ್ಷಗಳ ಸುದೀರ್ಘವಾದಂತಹ ವಕೀಲಿಕೆಯ ಅನುಭವ ಹೊಂದಿದ್ದಾರೆ. ಬೇರೆ ಬೇರೆ ವಲಯದಲ್ಲಿ ಅವರು ಬಹಳ ಪ್ರಾವೀಣ್ಯತೆಯನ್ನು ಹೊಂದಿದ್ದಾರೆ. ಅವರ ವೃತ್ತಿಯ ಬಗ್ಗೆ ಯಾವುದೇ ಪ್ರಶ್ನೆಗಳಿಲ್ಲ. ಆದ್ರೆ ಅವರು ಬಿಜೆಪಿ ಜೊತೆಗೆ ಸಂಬಂಧವನ್ನ ಹೊಂದಿದ್ರು ಕಳೆದ ಇಪ್ಪತ್ತ್ ಮೂವತ್ತು ವರ್ಷಗಳಲ್ಲೂ. ಅವರ ತಂದೆ ಕೂಡ ಆರ್ ಎಸ್ ಎಸ್ ಜೊತೆಗೆ ಅವರು ಸಂಬಂಧವನ್ನ ಹೊಂದಿದ್ರು. ಜೊತೆಗೆ ಬಿಜೆಪಿಯ ಹಲವು ವಿಭಾಗಗಳಲ್ಲಿ ಅವರು ಕೆಲಸವನ್ನ ಮಾಡಿದ್ರು. ಹೀಗಿರುವಂತ ಆರತಿಯವರನ್ನ ಕೊಲೀಜಿಯಂ ನ್ಯಾಯಾಧೀಶರನ್ನಾಗಿ ನೇಮಕ ಮಾಡಿದೆ. ಇದರ ಬಗ್ಗೆ ಈಗ ಪ್ರಶ್ನೆಗಳು ಎದ್ದಿದೆ. ಯಾಕಂದ್ರೆ ಅವರು ಬಿಜೆಪಿ ಜೊತೆಗೆ ಸಂಬಂಧವನ್ನ ಹೊಂದಿದ್ರು. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಜನವರಿಯಲ್ಲಿ ಅವರು ತಮ್ಮ ವಕ್ತಾರರ ಹುದ್ದೆಗೆ ಹಾಗೇನೆ ಬಿಜೆಪಿಯ ಪ್ರಾಥಮಿಕ ಸದಸ್ಯತ್ವಕ್ಕೆ ರಾಜೀನಾಮೆಯನ್ನ ಕೊಟ್ಟಾಗಿದೆ. ಕಳೆದ ಒಂದು ವರ್ಷದ ಹಿಂದೆನೆ ಸಂಬಂಧವನ್ನ ಕಡಿದುಕೊಂಡಿದ್ದಾರೆ. ಆದ್ರೂ ಕೂಡ ಅವರು ಹಿಂದೆ ಬಿಜೆಪಿಯೊಂದಿಗೆ ಹೊಂದಿದ್ದ ಸಂಬಂಧವನ್ನ ಇಟ್ಟುಕೊಂಡು ಈಗ ಅಲ್ಲಿನ ವಿಪಕ್ಷಗಳು ಪ್ರಶ್ನೆಯನ್ನ ಮಾಡ್ತಾ ಇದ್ದಾವೆ. ಈ ತರದ ನೇಮಕಾತಿಗಳು ಯಾವ ರೀತಿಯ ನ್ಯಾಯವನ್ನ ಕೊಡೋದಕ್ಕೆ ಸಾಧ್ಯ ಆಗತ್ತೆ ಅನ್ನೋ ಪ್ರಶ್ನೆಯನ್ನ ಹುಟ್ಟಾಕ್ತಾ ಇದ್ದಾವೆ. ಇದಕ್ಕೆ ಸಂಬಂಧಪಟ್ಟಂತೆನೆ ಅನೇಕರು ಪ್ರಶ್ನೆಯನ್ನ ಮಾಡ್ತಿದ್ದಾರೆ. ಆದ್ರೆ ಬಿಜೆಪಿ ಇದಕ್ಕೆ ಉತ್ತರಿಸ್ತಾ ಇದೆ ಏನು ಅಂತಂದ್ರೆ, ಹಿಂದೆ ಜಸ್ಟಿಸ್ ಬಹರುಲ್ ಅವರು ಕಾಂಗ್ರೆಸ್ ಪಕ್ಷದ ಜೊತೆಗೆ ಅವರು ಗುರುತಿಸಿಕೊಂಡಿದ್ರು, ನ್ಯಾಯಾಧೀಶರಾಗಿದ್ರು, ಎರಡೂ ಕಡೆಗಾಗಿದ್ರು. ಆಮನ ಅನಂತರದಲ್ಲಿ ರಾಜ್ಯಸಭಾ ಸದಸ್ಯರಾಗಿನೂ ಕೆಲಸ ಮಾಡಿದ್ರು. ಹೀಗೆ ಈ ತರದ ಉದಾಹರಣೆಗಳಿದೆ. ಇನ್ನೊಂದು ಕಡೆಯಲ್ಲಿ ಗುಜರಾತ್ ಹೈಕೋರ್ಟ್ ನ ಜಸ್ಟಿಸ್ ಸೋನಿಯಾ ಗೋಖಾನೆ ಅವರು ಕೂಡ ರಾಜಕೀಯ ಮತ್ತು ಈ ನ್ಯಾಯಾಧೀಶರಾಗಿ ಎರಡೂ ಕಡೆಯಲ್ಲಿ ಅವರು ಈ ತರದ ಕೆಲಸವನ್ನ ಮಾಡಿದ್ರು. ಯಾವ ಸಂದರ್ಭದಲ್ಲೂ ಈ ತರದ ಪ್ರಶ್ನೆಗಳು ಇರ್ಲಿಲ್ಲ ಅನ್ನೋದು ಅವರ ವಾದ ಆಗಿದೆ. ಹಾಗಾಗಿ ಇದು ನ್ಯಾಯಸಮ್ಮತವಾಗಿದೆ ಅನ್ನೋದು ಅವರ ವಾದ ಆಗಿದೆ. ಆದ್ರೆ ಇದಕ್ಕೆ ವಿಪಕ್ಷಗಳು, ಕಾಂಗ್ರೆಸ್ ಸೇರಿದಂತೆ ಬೇರೆ ಬೇರೆ ಪಕ್ಷಗಳು ಇದಕ್ಕೆ ಒಪ್ತಾ ಇಲ್ಲ. ಈ ತರದ ನೇಮಕಾತಿ ಆದ ಸಂದರ್ಭದಲ್ಲಿ ನ್ಯಾಯವನ್ನ ಕೊಡೋದಕ್ಕೆ ಸಾಧ್ಯ ಆಗೋದಿಲ್ಲ, ಮತ್ತೆ ಇದು ಕಾನ್ಫ್ಲಿಕ್ಟ್ ಆಫ್ ಇಂಟ್ರೆಸ್ಟ್ ಬರುತ್ತೆ. ಅವರು ಹಿಂದೆ ಒಂದು ಪಕ್ಷದೊಂದಿಗೆ ಸಂಬಂಧವನ್ನ ಹೊಂದಿ, ನೇರವಾದ ಸಂಬಂಧವನ್ನ ಹೊಂದಿ ಈ ತರದ ಪ್ರಕ್ರಿಯೆಯಲ್ಲಿ ಭಾಗಿಯಾದ್ರೆ ಅದು ಸರಿಯಾದ ಮಾರ್ಗ ಅಲ್ಲ. ಮುಖ್ಯ ನ್ಯಾಯಾಧೀಶರು ಇದ್ರ ಬಗ್ಗೆ ಗಮನ ಹರಿಸಬೇಕು ಅಂತ ಎನ್ಸಿಪಿಯ ರೋಹಿತ್ ಪವಾರ್ ಅವರು ಮನವಿಯನ್ನ ಮಾಡಿದ್ದಾರೆ. ಸಾರ್ವಜನಿಕ ವೇದಿಕೆಯಲ್ಲಿ ಒಂದು ಪಕ್ಷದ ಪರವಾಗಿ ವಾದವನ್ನ ಮಂಡನೆ ಮಾಡಿ ಆ ಪಕ್ಷವನ್ನ ವಹಿಸ್ಕೊಂಡು ಮಾತಾಡಿ ಈಗ ನ್ಯಾಯಾಧೀಶರಾಗಿ ಕೂತು ಸರಿಯಾದ ನ್ಯಾಯವನ್ನ ಕೊಡೋದಕ್ಕೆ ಸರಿ ಆಗೋದಿಲ್ಲ ಅನ್ನೋದು ಅವರ ಆಲೋಚನೆ ಮತ್ತು ಅವರ ಅಭಿಪ್ರಾಯ ಆಗಿದೆ. ಈ ಅಭಿಪ್ರಾಯವನ್ನೇ ಅವರು ಹೇಳ್ತಾ ಇದ್ದಾರೆ, ಈ ತರದ ನೇಮಕಾತಿಗಳು ಸರಿಯಲ್ಲ, ಈ ತರದ ನೇಮಕಾತಿಗಳ ವಿರುದ್ಧವಾಗಿ ಮತ್ತು ಇದನ್ನ ಪುನರ್ ಪರಿಶೀಲನೆಗೆ ಮುಖ್ಯ ನ್ಯಾಯಾಧೀಶರು ಮುಂದಾಗ್ಬೇಕು ಅಂತ. ಆದ್ರೆ ಈ ತರದ ನೇಮಕಾತಿ ಸಂದರ್ಭದಲ್ಲಿ ಕಾನೂನಿನ ಆಯ್ಕೆ ಬಹಳ ಕಡಿಮೆ ಇರುತ್ತೆ. ಕೊಲೀಜಿಯಂ ಆಯ್ಕೆ ಮಾಡಿರೋದ್ರಿಂದ ಅದನ್ನ ಹಿಂಪಡೆಯೋದಾಗ್ಲಿ ಅಥವಾ ಅದನ್ನ ರದ್ದು ಮಾಡುವ ಸಾಧ್ಯತೆಗಳು ಬಹಳ ಕಡಿಮೆ ಇರುತ್ತೆ. ಈ ಬಗ್ಗೆ ಸುಪ್ರೀಂ ಕೋರ್ಟ್ ನ ಆರ್ಡರ್ಗಳೇ ಹಿಂದೆ ಇದೆ. ಹಾಗಾಗಿ ಆ ತರದ ಏನಾದ್ರೂ ಸ್ಥಿತಿ ನಿರ್ಮಾಣ ಆಗತ್ತಾ ಅಂದ್ರೆ ಖಂಡಿತ ಆಗೋದಿಲ್ಲ. ಆದ್ರೆ ಇದರಿಂದ ಎನ್ ಸಿ ಪಿ ಅಲ್ಲಿನ ಕಾಂಗ್ರೆಸ್ ಒಂದು ಜನಾಭಿಪ್ರಾಯವನ್ನ ರೂಪಿಸೋದಕ್ಕೆ ಸಾಧ್ಯ ಆಗತ್ತೆ. ಆದ್ರೆ ಕೊಲೀಜಿಯಂ ಇರ್ಬೋದು, ಅಂದ್ರೆ ಕೊಲೀಜಿಯಂ ಇದನ್ನೆಲ್ಲ ಪರಿಗಣಿಸ್ತಿಲ್ವಾ? ಜಸ್ಟಿಸ್ ನಾಗರತ್ನ ಅವರ ಸೇರಿದಂತೆ ಬಿ ಆರ್ ಗವಾಯಿ ಮುಖ್ಯ ನ್ಯಾಯಮೂರ್ತಿ, ಈ ತರದ ಅನೇಕ ನ್ಯಾಯಮೂರ್ತಿಗಳಿರುವಾಗ ಇವರ ರಾಜಕೀಯ ಹಿನ್ನೆಲೆಯನ್ನ ಪರಿಗಣನೆಗೆ ತಗೊಂಡಿಲ್ವಾ? ಅಥವಾ ರಾಜಕೀಯ ಹಿನ್ನೆಲೆ ಇಲ್ಲಿ ಮುಖ್ಯ ಆಗೋದಿಲ್ಲ, ಅನುಭವ ಮತ್ತು ವೃತ್ತಿಪರತೆ ಮುಖ್ಯವಾಗಿ ಕೊಲೀಜಿಯಂ ಅವರನ್ನ ಆಯ್ಕೆ ಮಾಡ್ತಾ ಮತ್ತು ಅವರು ರಾಜಕೀಯದಿಂದ ಹೊರತಿದ್ದಾರೆ ಅನ್ನೋದನ್ನ ಖಾತ್ರಿ ಪಡಿಸ್ಕೊಳ್ಬೇಕಾಗತ್ತೆ ಕೊಲೀಜಿಯಂ ಮತ್ತು ನೇಮಕಾತಿ ಮಾಡುವಂತಹ ಸಂಸ್ಥೆಗಳು. ಯಾಕೆಂದ್ರೆ ಅವರೊಂದು ರಾಜಕೀಯ ಪಕ್ಷದ ಜೊತೆಗೆ ಹಿಂದೆ ಗುರುತಿಸ್ಕೊಂಡಿದ್ದು ಅವರ ಮುಂದಿನ ಭವಿಷ್ಯಕ್ಕೆ ತೊಡಕಾಗ್ಬಾರ್ದು. ಅದೇ ರೀತಿಯಲ್ಲಿ ಅವರ ಅದಕ್ಕೆ ಜೋತು ಬಿದ್ದು ಯಾವುದೇ ತಮ್ಮ ಮುಂದಿನ ತೀರ್ಪುಗಳು ಅಥವಾ ವಿಚಾರಣೆ ಸಂದರ್ಭದಲ್ಲಿ ಅವರು ವರ್ತಿಸುವರಂತ ಆಗ್ಬಾರ್ದು. ಆ ಖಾತ್ರಿಯನ್ನ ಕೊಲೀಜಿಯಂ ಪಡ್ಕೊಳ್ಬೇಕಾಗತ್ತೆ. ಹಾಗಾಗಿ ಕಾನೂನಿನ ಆಯ್ಕೆಯಲ್ಲಿ ಬಹಳ ಕಡಿಮೆ ಇದೆ. ಆದ್ರೆ ಒಂದು ಜನಾಭಿಪ್ರಾಯವನ್ನ ರೂಪಿಸೋದಕ್ಕಂತೂ ಖಂಡಿತ ಸಾಧ್ಯ ಆಗತ್ತೆ ಎನ್ ಸಿ ಪಿ ಹಾಗೇನೆ ಕಾಂಗ್ರೆಸ್ಗೆ ಅಂತ ಅನ್ಸುತ್ತೆ. ಈ ಬೆಳವಣಿಗೆಗಳನ್ನು ಕೂಡ ಮುಂದಿನ ದಿನಗಳಲ್ಲಿ ನಾವು ಕಾದ್ ನೋಡ್ಬೇಕಾಗತ್ತೆ.